ಏನೇನೋ ಹೇಳ್ತಾರೆ ದನಿಗಳು, ಹೀಗೆ ಹೇಳ್ತಾರೆ ಅವರನ್ನು. ಹಾಗೆ ತುಂಬಾ ಅನ್ಯಾಯಕರವಾದ್ದು ಅಂದ್ರೆ ನಾನು ಎಷ್ಟು ಹೆಣಗಳನ್ನು ತಗೊಂಡು ಹೋಗೋದು.
ಈಗ ನಿಮ್ಮ ಅಂದಾಜು ಅವಳನ್ನು ಅಲ್ಲಿಂದ ಎಳ್ಕೊಂಡು ಹೋಗ್ತಾರಲ್ಲ,
ಹೌದು,
ಎಲ್ಲಿಗೆ ಕೊಂಡೋಗಿರ್ಬೋದು ಅಂತ ಹೇಳಿ ನಿಮ್ಮೊಂದು ಅನಿಸಿಕೆ, ನಿಮ್ಗೆ ಗೊತ್ತಿರುವ ಮಟ್ಟಿಗೆ. ಈಗ
ನನಗೆ ಊಹೆ ಅಲ್ಲಿಂದ ಏನಾದ್ರೂ ಗಾಡಿಯಲ್ಲಿ ತಗೊಂಡು ಹೋದ್ರೆ ಇವ್ರು ಎಲ್ಲಿಗೆ ಸಹ ಕೊಂಡೋಗ್ಬೋದು. ಎಲ್ಲಿಗೆ ಅಂದ್ರೆ ಇವ್ರದ್ದು ಜಾಗ ಎಲ್ಲಿ ಸುತ್ತ ಸುತ್ತ ಇವ್ರದೇ ಜಾಗ ಇದೆ, ಇವ್ರದೇ ಜಾಗ ಇದೆ. ಎಲ್ಲಿ ಅಂತ ಹೇಳಿದ್ರೆ ಈ ಕಡೆ ರಿಟರ್ನ್ ಹೀಗೆ ಬಂದ್ರು ವಾಯ್ಸ್ ಕಂಟ್ರೋಲ್ ಮಾಡಿಯೇ ತಗೊಂಡೋಗಿದ್ದಾರೆ. ಏನೋ ಬೇರೆ ಟೇಪು ಗೀಪು ಏನೋ ಅಂಟಿಸಿರ್ಬೋದು, ವಾಯ್ಸ್ ಕಂಟ್ರೋಲ್ ಮಾಡಿ ತಗೊಂಡೋಗಿದ್ದಾರೆ. ಒಂದು ನಡಪಾದೆ ಅಂದ್ರೆ ಹಾಗೆ ಬಾಹುಬಲಿ ಬೆಟ್ಟದ ಒಂದು ಮಣ್ಣು ರಸ್ತೆ ಇದೆ, ಅದರಲ್ಲಿ ಹೋದ್ರೆ ಮೇಲೆ ಎತ್ಕೊಂಡು ಸೀದಾ ಹೋದ್ರೆ ರಪ್ಪ ಅಲ್ಲಿಗೆ ಹೋಗಿ ಆಯ್ತು ಗೆಸ್ಟ್ ಹೌಸ್. ನಾನು ಹೇಳಿದ ಜೈನ ಗೆಸ್ಟ್ ಹೌಸ್ಗೆ.
ಗೆಸ್ಟ್ ಹೌಸ್
ಅಲ್ಲಿ ಇಲ್ಲ ಅಂದ್ರೆ ಇವ್ರು ಗಾಡಿಯಲ್ಲಿ ಹಾಕೊಂಡು ತಗೊಂಡು ಹೋದ್ರೆ ಹಾಸ್ಪಿಟ್ಲೇ ಇವ್ರದ್ದು, ನೇಚುರೋಪತಿ ಹಾಸ್ಪಿಟ್ಲು. ಒಳಗೆ ಹೋದ್ರೆ ಅದು ಏನು ಮಾಡ್ತಾರೆ, ಯಾವ ಜಾಗಕ್ಕೆ ಹೋಗ್ತಾರೆ ಹೇಳಕ್ ಆಗುದಿಲ್ಲ. ಹಾಸ್ಪಿಟ್ಲ್ ಒಳಗೆ ಏನು ಬೇಕಾದ್ರೆ ಆಗ್ಬೋದು, ಅದು ನಮಗೆ ಹೇಳಕ್ ಬರಲ್ಲ. ಮತ್ತೆ ಈ ಕಡೆ ತಗೊಂಡ್ರೆ ಇಲ್ಲಿ ಬೆಳಲಲ್ಲಿ ಒಂದು ಇಟ್ಟಿಗೆ ಇದೆ, ಇದು ಹಲವು ಬ್ಲಾಕ್ ಇಟ್ಟಿಗೆ ಒಂದು ಇಟ್ಟಿದ್ದಾರೆ ಬೆಳಲರಲ್ಲಿ, ಭರತ್ ರಾಜ್ ಅಂತ. ಅವರ
ಭರತ್ ಅಂತ ಹೇಳಿದ್ರೆ
ಅವರ ವೀರೇಂದ್ರ ಹೆಗ್ಡೆ ಅವರ ಹೆಂಡತಿಯ ತಮ್ಮ ಅಂತ ಹೇಳಿದ್ರು.
ಹೇಮಾವತಿ ತಮ್ಮ.
ಪಡುಬಿದ್ರೆ ಅವರ, ಪಡುಬಿದ್ರೆ ಅವರು
ಭರತ್ ಅಂತ.
ಕೇಬಲ್ ನೆಟ್ವರ್ಕ್ ನಡೆಸ್ತಾರೆ.
ಹಾ ಹಾ ಹಾ, ಕೇಬಲ್ ನೆಟ್ವರ್ಕ್.
ಹೌದು ಹೌದು. ಅವರು ಸಾಯಂಕಾಲ ಟೈಮಲ್ಲಿ ವಾಕಿಂಗ್ ಬರ್ತಾರೆ. 3 ಗಂಟೆಯಿಂದ ಒಂದು 6 ಗಂಟೆ ತನಕ ಒಂದು ರೌಂಡ್ ಬಂದು ಹೋಗ್ತಾರೆ.
ಎಲ್ಲಿಗೆ?
ನೇತ್ರಾವತಿ, ಆ ನೇಚರ್ ಹಾಸ್ಪಿಟ್ಲಿಗೆ ಬರ್ತಾರೆ. ಧರ್ಮಸ್ಥಳದಿಂದ ನಡ್ಕೊಂಡು ಬರುವಂಥದ್ದು, ಹೋಗುವಂಥದ್ದು. ಹೌದು, ಹೀಗೆಲ್ಲ ಉಂಟು. ಆದರೆ ಏನು,
ಈಗ ಆ ಕಡೆ ಈಗ ಸೌಜನ್ಯ ಹೇಳ್ಕೊಂಡು ಹೋಗೋ ಆ ಕಡೆ ಕಾಡಿದೆ ಅಲ್ಲ,
ಹೌದು ಇದೆ, ಎರಡು ಕಡೆ ಗಾಡಿ ಇದೆ.
ಈ ಕಡೆನೂ ಕಾಡಿದೆ ಅಲ್ಲ. ನನಗೆ ಆವತ್ತೊಂದು ಸುದ್ದಿ ಇತ್ತು, ಆ ರಾತ್ರಿಯಲ್ಲಿ ಹುಡುಕುವಾಗ ಕೆಲವು ಎಲುಬುಗಳೆಲ್ಲ ಸಿಗ್ತಾ ಇತ್ತು ಅಂತ ಹೇಳಿ.
ಹೌದೌದು, ಈಗಲೂ ಇದೆ
ಈ ಬಟ್ಟೆದ್ದು ವೇಲುಗಳು, ಹೆಂಗಸರದ್ದೇ ಚಪ್ಪಲು, ಗಂಡಸರದ್ದಂತ ಹೆಂಗಸರದ್ದೇ ಚಪ್ಪಲು ಸಿಗುದಲ್ಲಿ.
ಅದೆಲ್ಲ. ಅದು ನಾನು ತುಂಬಾ ನೋಡಿದ್ದೇನೆ, ನನಗೆ ಅದು ಆಶ್ಚರ್ಯ ಆಗ್ತದೆ. ಕಾಡಿನಲ್ಲಿ ಏಕೆ ಇಷ್ಟು ಇಲ್ಲಿ ಸಿಗ್ತದೆ ಅಂತ ನನಗೆ ಆಶ್ಚರ್ಯ ಆಗ್ತದೆ. ಈಗಲೂ ಈ ನೇತ್ರಾವತಿ ಹೊಳೆ ಸುತ್ತ ಇರೋ ಇದರಲ್ಲೂ ಉಂಟು. ಆ ಕಡೆ ತಗೊಂಡ್ರೆ ಮನಸಂದ್ರದ ಆಚೆ ಈಗ ಸ್ವಲ್ಪ ಎಲ್ಲ ರೋಡ್ ರೆಡಿ ಮಾಡಿದ್ದಾರೆ, ಕಾಣದಾಗೆ ಮಾಡಿದ್ದಾರೆ, ಮೇಲೆ ಹತ್ತದಾಗೆ.
ಅಲ್ಲ, ಇದನ್ನೆಲ್ಲ ನೋಡುವಾಗ ನಿಮ್ಗೆ ಒಂದು ರೀತಿ ಭಯ ಆಗ್ತಿರ್ಲಿಲ್ಲ?
ಭಯ ನೀವು ಬೇರೆ, ನೀವು ಬೇರೆ. ರಾತ್ರಿ ಮಲಗೋರು ಬೀಗ ಹಾಕಿ ಮಲಗ್ತಿದ್ದೇವೆ ನಾವು. ರಾತ್ರಿ ಮಲಗಬೇಕಾದ್ರೆ ಬೀಗ ಹಾಕಿ ಮಲಗ್ತೇವೆ, ಸರ್ವೇ ಸಾಧಾರಣ. ನಾವು ಮಲಗ್ಬೇಕಾದ್ರೆ ಬೀಗ ಹಾಕಿ ಮಲಗ್ತೇವೆ ಒಳಗೆ,
ನಾವೆಲ್ಲ ಇಲ್ಲಿ ಒಂದು ಹೆಣ ಎಲ್ಲ ಸುಡ್ಲಿಕ್ಕೆ ಹೋದ್ರೆ ನಮ್ಗೆ ರಾತ್ರಿ ಬಂದ್ರೆ ಇಲ್ಲಿ ನಿದ್ದೆ ಬರೋದಿಲ್ಲ ನಮ್ಗೆ.
ನಿದ್ದೆ ಬರುದಿಲ್ಲ. ನಾನು.